ನನ್ನ ತಮ್ಮ ರವಿಯವರು ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದರು. ಇವತ್ತು ಕಾಂಗ್ರೆಸ್ ತೊರೆದು ಭ್ರಷ್ಟ MTB ಈ ದುರಾಡಳಿತ ನೋಡಿ ಏನೂ ಡೆವಲಪ್ಮೆಂಟ್ ಇಲ್ಲ ಅಂತೇಳಿ BJP ಸೇರ್ಪಡೆ ಆಗಿದ್ದಾರೆ.
ಆಡಳಿತ ವಿರೋಧ
ಇವತ್ತು ಇಲ್ಲಿ ಶರತ್ ಬಚ್ಚೇಗೌಡರು 20,000 ಮತಗಳಿಂದ ಜೈಬೇರಿ ಸಾರಿ ಗೆಲ್ಲೋದು ಗ್ಯಾರಂಟಿ ಆಗಿದೆ. ತುಂಬ ಚೆನ್ನಾಗಿ ಜನ ಸ್ಪಂದನೆ ಮಾಡ್ತಾಯಿದ್ದಾರೆ.
ಹಾಗೂ ರವಿಯವರ ಸಮ್ಮುಖದಲ್ಲಿ ಇನ್ನೂ ನೂರಾರು ಜನ ಸೇರ್ಪಡೆ ಇದ್ದಾರೆ.
ತಾಲೂಕಿನ ಜನ ರವಿಯವರ ಸಮ್ಮುಖದಲ್ಲಿ ಇನ್ನೂ ನೂರಾರು ಜನ ಬರ್ತಾರೆ. ಮಂಜು ಅವರು ಎಲ್ಲ ನೂರಾರು ಜನ ಸೇರ್ಪಡೆಯಾಗಿ ಮಲ್ಲಸಂದ್ರ ಇದು ಸಮೇತನಹಳ್ಳಿ ಗ್ರಾಮ ಪಂಚಾಯತಿಗೆ ಒಂದು ಆನೆ ಬಲ ಬಂದಂತಾಗಿದೆ.
ನೂರಾರು ಜನ ಸೇರ್ಪಡೆ
ಎಲ್ಲನೂ ತುಂಬ ಚೆನ್ನಾಗಿ ಶರತ್ ಬಚ್ಚೇಗೌಡರು ಸ್ಪಂದಿಸ್ತಾ ಇದ್ದಾರೆ.
ಸ್ಪಂದಿಸ್ತಾರೆ.
ಅವರು ಯುವಕರಾಗಿರೋದ್ರಿಂದ ಮುಂದೆ ಕಾರ್ಯಕ್ರಮಗಳು, ಡೆವಲಪ್ಮೆಂಟು, ಕಾಮಗಾರಿಗಳೆಲ್ಲ ಚೆನ್ನಾಗಿ ಮಾಡ್ತಾರೆ.
ಮತ್ತು ಸಮೇತನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಲ್ಲಸಂದ್ರ ಗ್ರಾಮದಲ್ಲಿ ಸುಮಾರು 2000 ಮತಗಳಿರೋಂಥ ಒಂದು ಈ ಗ್ರಾಮದಲ್ಲಿ ಇವತ್ತು ಎಲ್ಲರೂ ಒಗ್ಗೂಡಿ ನಮ್ಮ ಶರತ್ ಬಚ್ಚೇಗೌಡರ ಒಂದು ಏನು ಬರೋ ತಿಂಗಳು 12ನೇ ತಾರೀಕು ಎಲೆಕ್ಷನ್ ಇದೆ, ಅದ್ರ ಬಗ್ಗೆ ಮನೆ ಮನೆಯಾಗಿ ಹೋಗಿ ಎಲ್ಲ ಯುವಕರನ್ನ ಒಂದುಗೂಡಿಸಿ ಇವತ್ತು ನಮ್ಮ ಇಲ್ಲಿ ಯಾವುದು ಮುಂದಿನ ಶಾಸಕರಿದ್ದರು ಅವರ ದುರಾಡಳಿತದ ಬಗ್ಗೆ ಬೇಸತ್ತು ಎಲ್ಲರೂ ಒಗ್ಗೂಡಿ ನಮ್ಮ ಎಲ್ಲ ಜಾತಿ ಜನಾಂಗಗಳು ಒಂದಾಗಿ ಇವತ್ತು ಸರಿ ಮಲಸಂದ್ರದಲ್ಲಿ ಅತ್ಯಧಿಕ ಏನಿತ್ತು ಹೋದ ಸರಿ ಏನೇನಾಗಿತ್ತು ಅದರಿಂದ ಒಂದು 300-400 ಓಟು ಅವರಿಗೆ ಶರತ್ ಬಚ್ಚೇಗೌಡರಿಗೆ ಹೆಚ್ಚಿನ ಕೊಟ್ಟು ಅಂಥ ವಿದ್ಯಾವಂತರು ಇವತ್ತು ತುಂಬ ರಾಜಕೀಯವಾಗಿ ಆರ್ಥಿಕವಾಗಿ ಯುವಕರಿಗೆ ಒಂದು ಉದ್ಯೋಗಗಳನ್ನ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ತುಂಬ ಇದೆ. ನನ್ನ ಹತ್ರ ಖಂಡಿತ ಹೇಳಿದರು ಒಂದ್ಸರಿ, ನಾವೇನಾದರೂ ಹೊಸಕೋಟೆ ತಾಲೂಕು ಬಂದರೆ ತುಂಬ ಕಾರ್ಖಾನೆಗಳು ನನ್ನ ಹತ್ರ ಐಡಿಯಾ ಇದೆ, ಅದನ್ನು ಕೊಡ್ತೀನಿ, ಉದ್ಯೋಗ ಯಾರು ನಿರುದ್ಯೋಗಿ ಯುವಕರಿದ್ದಾರೆ ಅವ್ರಿಗೆಲ್ಲ ಒಂದು ಉದ್ಯೋಗ ಕೊಡೋಂಥ ನಾನು ನನ್ನ ಹತ್ರ ತುಂಬ ಪ್ಲಾನ್ ಹಾಕ್ಕೊಂಡಿದ್ದೀನಿ ಅಂದರು. ಅಂಥ ಯುವಕರು ನಮ್ಮ MLA ಆಗ್ತಾ ಇರೋದು ನಮಗೆಲ್ಲ ತುಂಬ ಸಂತೋಷ. ಇವತ್ತು ನಮ್ಮೂರಲ್ಲಿ 2000 ಓಟೇನಿದೆ, ಅದರಲ್ಲಿ ಅತ್ಯಧಿಕವಾಗಿ ನಾವು ಶರತ್ ಬಚ್ಚೇಗೌಡರು ಕೊಟ್ಟು ಸಮೇತನಹಳ್ಳಿ ಪಂಚಾಯಿತಿಯಲ್ಲೇ ಮಲ್ಲಸಂದ್ರದಲ್ಲಿ ಅತ್ಯಧಿಕವಾಗಿ ಮತಗಳನ್ನು ಹಾಕ್ಸೋದ್ರ ಮುಖಾಂತರ ನಮ್ಮವರೆಲ್ಲರೂ ಶ್ರಮವಹಿಸಿ ನಾವು ಶರತ್ ಬಚ್ಚೇಗೌಡರನ್ನ ಗೆಲುವಿಗೆ ಶ್ರಮವಹಿಸ್ತೀರಿ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಅಂದರೆ ನಮ್ಮ ಒಂದು ಸಮಾಜ ಏನಿದೆ, ಲಿಂಗಾಯತ ಸಮಾಜನ ಒಗ್ಗಟ್ಟಿರೋದ್ರಿಂದ ಚೇಂಜ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರದವರು. ವೀರಶೈವ ಮತ್ತು ಲಿಂಗಾಯತ ಅಂತಿತ್ತು ಬದಲು ಅಲ್ಲಿ ಒಟ್ಟಿಗೆ ನಾವು ವೀರಶೈವ ಲಿಂಗಾಯತರು ಅನ್ಕೊಂಡಿದ್ವಿ, ಎಲ್ಲ ಅವ್ರನ್ನ ಅಣ್ಣ ಬಂದರು ಅನ್ಕೊಂಡಿದ್ರಿ. ಬಟ್ ವೀರಶೈವರು ಬೇರೆ ಲಿಂಗಾಯತರು ಬೇರೆ ಅಂತ ಮಾಡಿದ್ದಾರೆ. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಯುವ ನಾಯಕರಾದ ಶರತ್ ಬಚ್ಚೇಗೌಡರು ನಮ್ಮ ಎಲ್ಲ ಯುವ ನಾಯಕ ಯುವ ಹುಡುಗರಿಗೂ ಭಾರಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ಎಲ್ಲರ ಮತನೂ ಶರತ್ ಬಚ್ಚೇಗೌಡರಿಗೆ.
ಬಚ್ಚೇಗೌಡರು ಯುವಕರು, ಒಳ್ಳೆ ಯುವಕರು ನಮ್ಗೆ ಸಿಕ್ಕಿರೋದು ಭಾಳ ಅದೃಷ್ಟ ಆಯಿತು. ಅವ್ರು ಬಂದಿರೋದು ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಕ್ಕೆ ಒಳ್ಳೆ ಅನುಕೂಲ ಆಗ್ತದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಆದರೂ ಅವ್ರ ತಂದೆಯವ್ರು ಮಾಡಿರೋಂಥ ನಮ್ಮ ಗ್ರಾಮದಲ್ಲಿ ಕೆಲಸ ಅವ್ರ ಶ್ರೀರಕ್ಷೆ ಆಗ್ತದೆ ಅಂತೇಳಿ ನಾವು ಕೋರ್ಕೊಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಎಲ್ಲ ನಮ್ಮ ಗ್ರಾಮದಾಗ ಯುವಕರು, ದೊಡ್ಡವರು, ಚಿಕ್ಕವರು ಪ್ರತಿಯೊಬ್ಬರೂ ಅವ್ರನ್ನ ಇಷ್ಟಪಟ್ಟು ಶರತ್ ಬಚ್ಚೇಗೌಡರು ಬಂದ ಮೇಲೆ ನಮ್ಗೆ ಭಾಳ ಇಷ್ಟ ಆಯಿತು. ಬೆಳಗ್ಗೆಯಿಂದ ಅವ್ರ ಮನೆ ಮನೆ ತೆರಳಿ ಪ್ರತಿಯೊಂದು ಮನೆಯವರು ಕೂಡ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ನೀವೇ ಇರಬೇಕು, ಇನ್ನು 35 ವರ್ಷ ಯಾರೂ ಇರಬಾರ್ದು, ಅಷ್ಟು ಹುಮ್ಮಸ್ಸಾಗಿ ನಮ್ಮ ಗ್ರಾಮದ ಜನ ಅವ್ರ ಬಲ ಕೊಟ್ಟು ಅವ್ರನ್ನ ಜಯಶೀಲನೆ ಮಾಡಬೇಕಂತ.
ಹೊಸಕೋಟೆ ತಾಲೂಕು ನಮ್ಮ BJP ಪರವಾಗಿ MLA ಸ್ಥಾನಕ್ಕೆ ನಮ್ಮ ಶರತ್ ಬಚ್ಚೇಗೌಡರು ವಿದ್ಯಾವಂತರು. ಅವರು ಬಂದು ಈ ಸಾರಿ ಬಚ್ಚೇಗೌಡರು ಚಾನ್ಸ್ ಕೊಟ್ಟು ಅವರಿಗೆ ಮಗನಿಗೆ ಚಾನ್ಸ್ ಕೊಟ್ಟು ಅವ್ರ ಮುಂದೆ ತರಬೇಕು ಅಂತಂದ್ಬಿಟ್ಟು ಮಾಡಿದ್ದಾರೆ. ಅದು ಒಳ್ಳೆಯ ಕೆಲಸ. ಒಳ್ಳೆ ಯುವಕರೆಲ್ಲನೂ ಭಾರಿ ಹುಮ್ಮಸ್ಸಾಗಿ ಅವರಿಗೆ ಸ್ಪಂದನೆ ಕೊಟ್ಟು ಈ ಮಲ್ಲಸಂದ್ರ ಗ್ರಾಮದಿಂದ ಮನೆ ಮನೆ ತೆರಳಿ ಮತ ಯಾಚನೆ ಮಾಡಿದ್ದಾರೆ. ಆದರೂ ಮಲ್ಸಂದ್ರದಲ್ಲಿ ಈ ಸಾರಿ ಹೋದ ಸಾರಿಗಿಂತ ಈ ಸಾರಿ ಒಂದು 200 ಓಟು ಮತಗಳಿಂದ ಜಯಶೀಲರಾಗ್ತಾರೆ ಈ ಮಲ್ಲಸಂದ್ರದ ಗ್ರಾಮದಲ್ಲಿ ಮಾತ್ರ. ಆದರೆ ಹೊಸಕೋಟೆ ತಾಲೂಕು ಒಂದು 20,000 ಮತಗಳಿಂದ ಜಯಶೀಲರಾಗ್ತಾರೆ ಅನ್ನೋ ಎಲ್ರಿಗೂ ಆ ಭಾವನೆ ಇದೆ. ಆದರೆ ಇಂಥ ವಿದ್ಯಾವಂತರು ಬರಬೇಕು ಅಂತಂದ್ಬಿಟ್ಟು ನಮ್ಮ ತಾಲೂಕಲ್ಲಿ ಜನ ಕಾತುರವಾಗಿದ್ದರು. ಆದರೆ ಅವ್ರು ಬಂದಿರೋದ್ರಿಂದ ಭಾರಿ ಹುಮ್ಮಸ್ಸಾಗಿ ಕೆಲಸ ಮಾಡ್ತಾಯಿದ್ದಾರೆ. ಜನನೂ ಅಷ್ಟೇ ಸ್ಪಂದನೆ ಕೊಟ್ಟು ಅವ್ರಿಗೆ ಓಟ್ ಹಾಕಬೇಕು ಅಂತಂದ್ಬಿಟ್ಟು ಕಾತಿದ್ದಾರೆ. ಆದರೆ 20,000 ಮತಗಳಿಂದ ಅತಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅನ್ನೋದು ಸಂಶಯನೇ ಇಲ್ಲ. ನಮ್ಮ ಈ ಶರತ್ ಬಚ್ಚೇಗೌಡರನ್ನ ಬಚ್ಚ, ಅವರು ಬಚ್ಚ ಅಂತ ಹೇಳಿದ್ದಾರೆ. ಬಚ್ಚ ಇವರು MLA ಆಗಿರ್ಬೋದು, 2 ಸಾರಿ MLA ಆಗಿರ್ಬೋದು, ಆದರೆ ಈಗ ಬಂದಿದ್ದಾರೆ ಅವರು. ಮುಂದೆ 12ನೇ ತಾರೀಕು ಆದಮೇಲೆ ಯಾರು ಬಚ್ಚ ಯಾರು ಇದು ಅಂತಂದ್ಬಿಟ್ಟು ತೋರಿಸ್ತಾರೆ, ಜನ ತೋರಿಸಿ ತೀರ್ಮಾನ ತಗೊಂತಾರೆ. ಆಮೇಲೆ ಮುಂದೆ 12ನೇ ತಾರೀಕು ಆದಮೇಲೆ 13ನೇ ತಾರೀಕು 14ನೇ ತಾರೀಕು ಕೌಂಟಿಂಗ್ ಆಗ್ತದೆ ನೋಡ್ರಿ, ಆಮೇಲೆ ಯಾರು ಗೆಲ್ತಾರೆ ಯಾರು ಬಿಡ್ತಾರೆ ಅಂತಂದ್ಬಿಟ್ಟು. ಆದರೆ ನಮ್ಮ MLA ಸಾಹೇಬರು ಈ ಥರ ಎಲ್ಲ ಮಾತಾಡೋದು ಸರಿ ಇಲ್ಲ.
ಬಚ್ಚ ಅನ್ಬಾರ್ದು, ಏನು ಅವರು ಓಟಿದೆ ಅವ್ರು ಕೇಳಬೇಕು. ಆದರೆ ಸಣ್ಣವರಾಗಲಿ ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವ್ರು ಮರ್ಯಾದೆ ಕೊಟ್ಟು ಇದು ಮಾಡಬೇಕು. ಅವ್ರನ್ನ ಹೀನಾಮಾನವಾಗಿ ಮಾತಾಡಿರೋದು ಸರಿ ಇಲ್ಲ ಇದು, ಅದನ್ನು ನಾನು ಖಂಡಿಸ್ತೀನಿ.